ॐ श्री राघवेन्द्राय नमः।
ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ, ವೆಂಕಟೇ ಸಮೋ ದೇವೋ ನ ಭೂತೋ ನ ಭವಿಷ್ಯತೆ, ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮ್ಯಹಂ. ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ನವನರಸಿಂಹದೇವರ ಅನುಗ್ರಹ, ಮುಖ್ಯ ಪ್ರಾಣದೇವರ ಅನುಗ್ರಹ, ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೂರೂ ಮೂರ್ತಿಗೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ನಮ್ಮ ಗುರುಗಳು ಸಂಪೂರ್ಣವಾಗಿ ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ಯಾರೋ ನೆಂಟರ ಮನೆಗೆ ಹೋಗಿದ್ದೆ. ಆ ನೆಂಟರ ಮನೆಗೆ ಹೋದಾಗ ನಮಗೆ ಅವರಿಗೆ ಆಗ್ತಾ ಇರಲಿಲ್ಲ. ಅವರು ಉಚಚೀರ್ಣವನ್ನು ಏನೋ ಒಂದು ಮಾಟ ಮಂತ್ರ ಮಾಡಿ ಒಂದು ವಿಶೇಷವಾಗಿ ಆ ಊಟದಲ್ಲಿ ಯಾವುದೋ ಒಂದು ರೀತಿಯಾಗಿ ಹಾಕೊಟ್ರು. ನಮ್ಮ ಗಮನ ಎಲ್ಲ ಚೇಂಜ್ ಆಗ್ತಾ ಇದೆ. ಇದ್ರದ್ದು ರಾಯರ ಸ್ಮರಣೆಯನ್ನು ಮಾಡೋಕ್ಕಾಗ್ತಾ ಇಲ್ಲ, ದೇವರ ಪೂಜೆಯನ್ನು ಮಾಡೋಕ್ಕಾಗ್ತಾ ಇಲ್ಲ. ದೇವರ ಪೂಜೆಯನ್ನು ಮಾಡ್ತಾ ಇದ್ದೆ, ಮಾಡೋಕ್ಕೆ ಆಗ್ತಾ ಇಲ್ಲ, ದೀಪ ಹಚ್ಚೋಕ್ಕಾಗ್ತಾ ಇಲ್ಲ. ಇದಕ್ಕೇನು ಪರಿಹಾರ ಮಾಡಬೇಕು ಅಂತ ಕೇಳ್ತಾ ಇದ್ದೀರ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ, ಯಾರನ್ನ ಮನೆಗೆ ಹೋಗಬೇಕಾದ್ರೆ ನಾವು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ, ಇಲ್ಲವಾದರೆ ನಿಮ್ಮ ಕುಲದೇವರ ಒಂದು ಫೋಟೋವಿದ್ದರೆ, ರಾಯರ ಫೋಟೋವಿದ್ದರೆ ಅವರಿಗೆ ನಮಸ್ಕಾರವನ್ನು ಮಾಡಿ, ಆ ನಮಸ್ಕಾರದಲ್ಲಿ ಕೇಳಬೇಕಂತೆ, ಭಗವಂತ ನಾನು ಇಂಥವ್ರ ಮನೆಗೆ ಹೋಗ್ತಾ ಇದ್ದೀನೋ, ನಾನೆಲ್ಲ ಹೋಗ್ತಾ ಇರೋದು ನೀನೇ ಕಳಿಸ್ತಾ ಇದೀಯ ಭಗವಂತ, ಅದರಿಂದ ನಮಗೆಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ಬೇಕಂತೆ. ಮತ್ತು ಯಾರ ಮನೆಗಾರ ಊಟವನ್ನು ಮಾಡಬೇಕಾದ್ರೆ ನೀವು ಊಟದಲ್ಲಿ ಏನನ್ನ ತೊಂದರೆಯಾದಾಗ ಯಾಲಕ್ಕಿ ಅಂತಕ್ಕಂಥದನ್ನು ಸ್ವೀಕಾರವನ್ನು ಮಾಡಿದಾಗ ಅದರಲ್ಲಿ ದುಷ್ಟಶಕ್ತಿಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತು ನಮ್ಮ ನಿಮ್ಮ ಗುರುಗಳ ಸೇವೆಯನ್ನು ಯಾಕೆ ಮಾಡೋಕ್ಕಾಗಲ್ಲ ಅಂತಂದರೆ, ಅವರ ಮನೆಯಲ್ಲಿ ಅವರ ವಿಶೇಷವಾಗಿರ್ತಕ್ಕಂಥ ದುಷ್ಟಶಕ್ತಿಗಳನ್ನೇ ಪಡ್ಕೊಂಡಿರ್ತಾರೆ. ಒಂದು ರಕ್ತದ ಕಲೆ ಆಗಿರ್ಬೋದು, ಬೇರೆ ಒಂದು ಕಲೆ ಆಗಿರ್ಬೋದು, ಅದನ್ನು ಹಚ್ಚಿ ನಿಮಗೆ ಅದರಿಂದ ನಿಮಗೆಲ್ಲ ಇದು ಮಾಡ್ತಾ ಇರ್ತಾರೆ. ನಿಮ್ಮ ಮನೆಗೆ ಬಂದು ನೀವು ಅವರ ಮನೆಯಿಂದ ನೀವು ನಿಮ್ಮ ಮನೆಗೆ ಬಂದು ಮನೆಯಲ್ಲಿ ಸ್ನಾನದ ಕೋಣೆಗೆ ಹೋಗಿ ಬಟ್ಟೆಯ ಸಮೇತವಾಗಿ ಸ್ನಾನವನ್ನು ಮಾಡಿ, ನಿಮಗೆ ಅನುಮಾನ ಬಂದಾಗ ಮಾತ್ರ ಬಟ್ಟೆಯ ಸಮೇತವಾಗಿ ಸ್ನಾನವನ್ನು ಮಾಡಿ, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಮನೆಯ ಮುಂದೆ ತುಳಸಿ ಗಿಡವಿದ್ದರೆ ಸ್ನಾನ ಆದ ನಂತರ ಆ ತುಳಸಿ ಗಿಡಕ್ಕೆ ನಮಸ್ಕಾರವನ್ನು ಮಾಡಿ, ನಮಸ್ಕಾರವನ್ನು ಮಾಡಿ ಆ ತುಳಸಿ ಮೃತ್ತಿಕೆಯನ್ನು ನೀವು ಹಚ್ಚಿಕೊಂಡು ಅಲ್ಲಿಗೆ ನಿಮಗಿಲ್ಲಿರ್ತಕ್ಕಂಥ ಎಲ್ಲ ಕಮಿಷ್ ಏನು ಏನು ಮಾಟ ಮಂತ್ರ ಎಲ್ಲ ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಪ್ರತಿದಿನ ಹೆಣ್ಣು ಮಕ್ಕಳು ಆ ತುಳಸಿಯ ಪೂಜೆಯನ್ನು ಮಾಡಿ, ಆ ತುಳಸಿಯ ಪೂಜೆಯಲ್ಲಿ ಆ ತುಳಸಿಗೆ ಗಿಡದ ಹತ್ರ ತೀರ್ಥವನ್ನು ಹಾಕಿ ನೀರನ್ನು ಹಾಕಿ ಆ ತುಳಸಿ ಗಿಡದ ಮೇಲೆ ಬಿದ್ದು ಆ ನೀರನ್ನು ನಾವು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಯಾರ ಮನೆಗೆ ನಾವು ಹೋಗಬೇಕಾದ್ರೆ, ಏನೇ ಒಂದು ಮಾಡಬೇಕಾದ್ರೆ ಆ ತುಳಸಿ ಗಿಡದ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು ಹೋಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರ ಗುರುಗಳು ಹೇಳ್ತಾರಂತೆ, ಅದಕ್ಕೆ ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಕಂ ದೇವಿ ತುಳಸಿ ತ್ವಾಂ ನಮಾಮ್ಯಹಂ. ಇಂತಹ ತುಳಸಿಯ ಗಿಡದಲ್ಲಿ ಅದಕ್ಕೆ ಅದ್ಭುತವಾಗಿರ್ತಕ್ಕಂಥ ಫಲ. ಅದಕ್ಕೋಸ್ಕರವಾಗಿ brundavana, Rayara brundavana ಅಂದರೆ ಬಹಳ ವಿಶೇಷ ಅಂತೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳು ಅವರ ಹತ್ರ ಹೋದಾಗ ಗೋಬ್ರಾಹ್ಮಣಗಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಅಲ್ಲಿರ್ತಕ್ಕಂಥ ಪುರೋಹಿತರ ಹತ್ರ ಈ ಥರ ಆಗಿದೆ ಎಂದಾಗ ಅವರ ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕವನ್ನು ಮಾಡಿರ್ತಕ್ಕಂಥ ನೀರು, ಆ ನೀರನ್ನು ನಿಮಗೆ ಪ್ರೋಷ್ಟಿಯನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತಂತೆ. ಅದಕ್ಕೋಸ್ಕರವಾಗಿ ಯಾವುದೇ ಒಬ್ಬರು ಏನೇ ಒಂದು ಕಷ್ಟಗಳಿದ್ರೂ ಪ್ರತಿದಿನ ರಾಯರ ಮಠಕ್ಕೆ ಹೋಗಿ ತೀರ್ಥವನ್ನು ಸ್ವೀಕಾರವನ್ನು ಮಾಡಿ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಬಂದು ಆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೊಂಡಾಗ ಆ ಕಾಯಿಲೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಯಾರು ಆ ಪೂಜೆಯ ಮಾಡಿರ್ತಕ್ಕಂಥ ತೀರ್ಥವನ್ನು ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂಥ, ಫಸ್ಟೇ ರಾಯರಿಗೆ ಅಭಿಷೇಕ ಮಾಡಲ್ಲ ಅವರು, ಒಂದು ನರಸಿಂಹದೇವರಿಗೆ ಅಭಿಷೇಕ ಮಾಡಿ, ಮುಖ್ಯಪ್ರಾಣ ದೇವರಿಗೆ ಅಭಿಷೇಕವನ್ನು ಮಾಡಿ ಆ ನೀರನ್ನು ರಾಘವೇಂದ್ರ ಸ್ವಾಮಿಗಳ ಮೇಲೆ ಹಾಕ್ತಾರಂತೆ. ಆ ರಾಯರಿಗೆ ಆ ವಿಶೇಷವಾಗಿ ಸಾಲಿಗ್ರಾಮ ಇಟ್ಟು ಆ ಸಾಲಿಗ್ರಾಮದ ವಿಶೇಷವಾಗಿರ್ತಕ್ಕಂಥ ಫಲ Rayara ಅನುಗ್ರಹ ನಿಮ್ಮೆಲ್ಲರಿಗೂ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂಥ ರುಚಿನ ರೋಗಗಳು ಏನೇ ಇದ್ರೂ ರಾಯರ ಪಾದೋದಕದಿಂದ ನಿಮ್ಮ ಇಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ರಾಯರ ಪಾದೋದಕ. ಈ ಪಾದೋದಕವನ್ನು ಯಾರು ಸ್ವೀಕಾರವನ್ನು ಮಾಡಿ, ಯಾರು ಪಾದೋದಕವನ್ನು ತೆಗೆದುಕೊಂಡು ಹೋಗಿ ಸ್ನಾನವನ್ನು ಮಾಡ್ತೀರಾ, ಅದೆಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅಂತೆ. ಇದರಲ್ಲಿ ಏನು ಸಂಶಯ ಇಲ್ಲ, ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸಾಯಂಕಾಲ ಸಮಯದಲ್ಲಿ ಎಲ್ಲ ದೇವರ ಪೂಜೆ ಆದ ನಂತರ ಸಾಯಂಕಾಲ ರಾಘವೇಂದ್ರ ಸ್ವಾಮಿಗಳಿಗೆ ಎಂಟು ಗಂಟೆ ಸಮಯದಲ್ಲಿ ಅದು ಎಲ್ಲವನ್ನ ತೆಗೆದು, ಹೂವನ್ನು ತೆಗೆದು, ಎಲ್ಲ ಒಂದು ನಿರ್ಮಾಲ್ಯವನ್ನು ತೆಗೆದು, ಆಗ ಅದಕ್ಕೆ ಅಭಿಷೇಕವನ್ನು ಮಾಡಿ, ಆ ಅಭಿಷೇಕ ಮಾಡಿರ್ತಕ್ಕಂಥ ಆ ಪಾದೋದಕವನ್ನು ನಿಮಗೆಲ್ಲರಿಗೂ ಬಾಟ್ಲಲ್ಲಿ ಹಾಕ್ಕೊಡ್ತಾರೆ. ಈ ಮಂತ್ರ ಈಗಲೂ ಮಂತ್ರಾಲಯದಲ್ಲಿ ಮಾಡ್ತಾರೆ, ನಮ್ಮ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದೀರಿ ನಾವು. ಈ ಬಾಟ್ಲಲ್ಲಿ ಹಾಕ್ಕೊಂಡೋಗಿ ತೀರ್ಥವನ್ನು ಸ್ವೀಕಾರವನ್ನು ಮಾಡಿ, ಆ ತೀರ್ಥವನ್ನು ಸ್ನಾನಕ್ಕೆ ಉಪಯೋಗಿಸಿ, ಅವತ್ತಿನ ದಿವಸ ಅವತ್ತೇ ಅದು, ತಿರ್ಗಾ ನಾಳೆ ತಿರ್ಗಾ ಬರಲ್ಲ. ಅದಕ್ಕೆ ಮಾರನೇ ದಿವಸ ಸ್ನಾನಕ್ಕೆ ಹಾಕೊಂಡ್ಬಿಡೋದು ಅಷ್ಟೇ. ಅದು ತಿರ್ಗಾ ತೊಗೊಂಡೋಗಿ ಇನ್ನು ವಾರ ಇಡ್ತೀನಿ ಅಂದರೆ ಅದು ಬರಲ್ಲ, ನಿರ್ಮಾಲ್ಯ ನಿರ್ಮಾಲ್ಯ ಆಗ್ಬಿಡುತ್ತೆ ಅದು. ಒಂದು ಸಲ ನಾವು ತಂದು ಮುಟ್ಟು ಬಂದು ತಂದು ಮನೆಯಲ್ಲಿ ಇಟ್ಕೊಂಡಾಗ ಆ ನೀರು ಅದು ಪಾದೋದಕ್ಕೆ ಅಷ್ಟೇ, ಒಂದೇ ದಿವಸಗಳೇ. ನಾಲ್ಕು ದಿವಸ ಇಟ್ಕೊತೀನಿ, ಐದು ದಿವಸ ಇಟ್ಕೊತೀನಿ ಅಂದರೆ ಅದು ಬರೋದಿಲ್ಲ. ಅದಕ್ಕೋಸ್ಕರವಾಗಿ ಇಂಥ ಪಾದೋದಕವನ್ನು ತೆಗೆದುಕೊಂಡು ಬಂದು ನಿಮಗೆ ಯಾವುದೇ ಒಂದು ಕಾಯಿಲೆಗಳಿದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಂ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।